ಈ ಸ್ಯಾಲ್ರಿ ಟಚ್ ಇಷ್ಟು ಸ್ಯಾಲ್ರಿ ಬರ್ತಾ ಇದೆ, ಇದನ್ನು ಅಟ್ಯಾಚ್ಮೆಂಟ್ ಕೊಡಿ ಅಂತ ಆರ್ಡರ್ ಮಾಡ್ತಾರೆ.
ಹ್ಞೂ
ಐದು ಲಕ್ಷ ಹತ್ತು ಸಾವಿರದ ಐನೂರು ರೂಪಾಯಿ ಅವಾಗೆ when two thousand twenty two ನಾವು ಏಯ್ಟ್ ಲ್ಯಾಕ್ ಸಮಥಿಂಗ್ ಇದೆ ಇದರಲ್ಲಿ.
ಹ್ಞೂ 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 ಹ್ಞೂ
ಹೇಗೆ ಜೀವನ ಮಾಡಬೇಕು ಅಂದರೆ ಅವ್ರು ಹಿಂಬರ ಕೊಡ್ತಾರೆ, ಯಾರೋ ತಹಸೀಲ್ದಾರ್ ಹಿಂಬರ ಕೊಡ್ತಾರೆ, ನಮ್ಮಲ್ಲಿ ಆಪ್ಷನ್ ಇಲ್ಲ ಅಂತ ಹೇಳ್ತಾರೆ ನೋಡಿ.
ಹ್ಞೂ ಹ್ಞೂ
ಅಂದರೆ ನನಗೆ ಅಲ್ಲಿ ಅಲ್ಲಿ ಅಲ್ಲೊಂದು ಇದು ಇಲ್ಲ,
ಅದೇ ಟ್ರಾನ್ಸಾಕ್ಷನ್ ಅಲ್ಲಿ ಇದಿಲ್ಲ, ಲಿಂಕ್ ಇಲ್ಲ, ಹಾಂ ಅದಿಲ್ಲ ಅಂತೇಳಿ ಅದು Okay, link ಇಲ್ಲ.
ಲಿಂಕ್ ಇಲ್ಲ ಅಂತ ಹೇಳ್ತಾರೆ, ಅದು ಇಲ್ಲ ಅಂತ ಹೇಳ್ತಾರೆ. That is the benefit for the husband. ಇವಾಗ ಎಂಟು ಲಕ್ಷ ಹತ್ತು ಸಾವಿರ ಕೊಡಬೇಕು, ಆಟ ಆಡಿಸ್ತಾ ಇದ್ದಾನೆ, ಏನು ಮಾಡ್ಲಿಕ್ಕೆ ಆಗ್ತದೆ?
ನ್ಯಾಯಾಲಯಕ್ಕಿಂತ ದೊಡ್ಡವರಾಗ್ಬಿಟ್ರೆ ಸರ್ ಕೆಲವರೆಲ್ಲ. ಆಮೇಲೆ ಕೆಲವೊಂದು ಸಲ ನ್ಯಾಯಾಲಯ ಆರ್ಡರ್ ಮಾಡಿರುತ್ತೆ ಸರ್, ಅದು ಪಾಲಿಸೋದೇ ಇಲ್ಲ ಅವರು.
ಅದು violation of law, contempt of the court.
ಹಾಂ, ಮತ್ತೇನು ಮಾಡ್ಬೇಕು ಮತ್ತೆ ಅವರು?
ಆದೇಶನ ಉಲ್ಲಂಘನೆ ಮಾಡಿದ್ರೆ ಅಂತ ನಾವು ಹೈಕೋರ್ಟಲ್ಲಿ ರಿಟ್ ಪಿಟಿಷನ್ ಹಾಕೋತೀವಿ.
ಹಾಕೋತೀವಿ. ಆದರೆ ಪೊಲೀಸರಿಗೆ ಕೆಲವು ಇನ್ಸ್ಟ್ರಕ್ಷನ್ ಕೊಟ್ಟಿದ್ರು ಕೂಡ ಅವರೇ ಉಲ್ಲಂಘನೆ ಮಾಡಿದಾಗ ಮತ್ತೆ ನಾವು ಕೋರ್ಟ್ಗೆ ಬರಬೇಕು. ಈಗ ಇನ್ವೆಸ್ಟಿಗೇಷನ್ ಮತ್ತೆ ಪೊಲೀಸವ್ರಿಗೆ ಬರುತ್ತೆ. ಸೊ ಹಂಗೆ ಬಂದಾಗ ನ್ಯಾಯ ಮತ್ತೆ ಲೇಟ್ ಆಗುತ್ತೆ. ಸೊ ಈ ಥರದ ಅನೇಕ ಎಕ್ಸಾಂಪಲ್ಗಳು
ಕೇಸ್ಗಳಲ್ಲಿ ಕೆಲವೊಂದು ರೀತಿ ಇರ್ತದೆ. ಇನ್ನೊಂದು ಕೇಸು ಕೊಳ್ಳೆಗಾಲದ ಒಂದು ಕೇಸ್ ಇದೆ ನೋಡಿ, ಇದು ಇದು ಮೇಂಟೆನೆನ್ಸ್ ಕೇಸು, ಇದು maintenance case related.
ಇದೇ ಥರದ ರಿಲೇಟೆಡಾ? ಹಾಂ,
It means ಇದು ಸಿವಿಲ್ ಕೇಸು, ಇದು ಕ್ರಿಮಿನಲ್ ಕೇಸು.
ಓಕೆ.
ಅದೇ ಹೇಳಿದ ನಿಮಗೆ ಎಷ್ಟು ವಿಧಗಳಲ್ಲಿ ಮೇಂಟೆನೆನ್ಸ್ ಹಾಕ್ಕೊಂಡ್ಬರ್ಬೋದು ಅಂತ ಹೇಳಿ.
ಹ್ಞೂ ಹ್ಞೂ
ಅದರಲ್ಲಿ ಇದು ಕ್ರಿಮಿನಲ್ ಕೇಸಲ್ಲಿ ಹಾಕ್ಕೊಂಡಿದ್ದಾರೆ, ಒನ್ ಟ್ವೆಂಟಿ ಫೈವ್ ಕೆಳಗೆ ಹಾಕ್ಕೊಂಡು ಬರ್ತಾರೆ.
ಹ್ಞೂ ಹ್ಞೂ
ಈ ಕೇಸಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಮೇಂಟೆನೆನ್ಸ್ ಕೇಸಲ್ಲಿ ಅವನು ಪ್ರೈವೇಟಾಗಿ ವರ್ಕ್ ಮಾಡ್ತಾ ಇದ್ದ ಅಂತ ಹೇಳಿದ್ರೆ ಅವನು ಬಂದು ಕಟ್ತಾನೆ.
ಹ್ಞೂ
ಈಗ ಗೌರ್ಮೆಂಟ್ ಎಂಪ್ಲಾಯ್ ಇದ್ದಾನೆ ಅಂತ ಹೇಳಿದ್ರೆ ಅವ್ನು ಕಟ್ಟಿಲ್ಲ ಅಂತ ಹೇಳಿದ್ರೆ ಸ್ಯಾಲ್ರಿ ಅಟ್ಯಾಚ್ಮೆಂಟ್ ಅಂತ ಬರ್ತದೆ.
ಸ್ಯಾಲ್ರಿನಲ್ಲಿ ಕಟ್ ಮಾಡ್ಕೋತಾರೆ ಸರ್, ಇದೆ, ಖಂಡಿತ ಇದೆ.
ಅಪ್ಲಿಕೇಶನ್ ನೀವು ಹಾಕಬೇಕು ಕೋರ್ಟಿಗೆ, ಎಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ಅವನ ಸಂಬಳ ಎಷ್ಟಿದೆ, ನೀವು ಸ್ಯಾಲ್ರಿ ಅಟ್ಯಾಚ್ಮೆಂಟ್ ಮಾಡಿದ್ರೆ ಕೋರ್ಟೇ ಆರ್ಡರ್ ಮಾಡ್ತದೆ.
ಹ್ಞೂ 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 ಓಕೆ ಓಕೆ ಹ್ಞೂ ಹ್ಞೂ ಅದೇ ಕೆಲವು ಸಲ ಕಳ್ಳಾಧಿಕಾರಿಗಳಿರ್ತಾರೆ, ಅವರು ಅದನ್ನು ಮಿಸ್ಗೈಡ್ ಮಾಡಿಬಿಡ್ತಾರೆ ಸರ್, ಅದನ್ನು ದಾರಿ ತಪ್ಪಿಸ್ಬಿಡ್ತಾರೆ.
ನೋಡಿ, ಸ್ಯಾಲ್ರಿ ಅಟ್ಯಾಚ್ಮೆಂಟಲ್ಲಿ ಅವರು ಸ್ಯಾಲ್ರಿ ಸರ್ಟಿಫಿಕೇಟ್ ಹಾಕಿದ್ದಾರೆ, ಈ ಸ್ಯಾಲ್ರಿ ಟಚ್ ಇಷ್ಟು ಸ್ಯಾಲ್ರಿ ಬರ್ತಾ ಇದೆ, ಇದನ್ನು ಅಟ್ಯಾಚ್ಮೆಂಟ್ ಕೊಡಿ ಅಂತ ಆರ್ಡರ್ ಮಾಡ್ತಾರೆ.
ಹ್ಞೂ
ಈ ಕೇಸಲ್ಲಿ ನೋಡಿ ಐದು ಲಕ್ಷ ಹತ್ತು ಸಾವಿರದ ಐನೂರು ರೂಪಾಯಿ ಅವಾಗೆ when two thousand twenty two ನಾವು ಏಯ್ಟ್ ಲ್ಯಾಕ್ ಸಮಥಿಂಗ್ ಇದೆ ಇದರಲ್ಲಿ.
ಹ್ಞೂ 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 ಹ್ಞೂ
ಹೇಗೆ ಜೀವನ ಮಾಡಬೇಕು ಒಂದು ಹೆಣ್ಣು? ಎಲ್ಲ ಹೆಣ್ಮಕ್ಳು ಕೂಡ ವರ್ಸ್ಟ್ ಇದ್ದಾರೆ ಅಂತ ನಾವು ಹೇಳೋಕ್ಕಾಗಲ್ಲ. ಎಲ್ಲ ಹೆಣ್ಮಕ್ಳು ಇದು ಒಳ್ಳೆ, ಅವ್ರವ್ರ ದೇವ್ರು ಅವ್ರವ್ರಿಗೆ ಏನು ನಾಲೆಜ್ ಕೊಟ್ಟಿದ್ದಾರೆ ಆ ನಾಲೆಜಲ್ಲಿ ಹೋಗ್ತಾರೆ, ಅವ್ರು ಲಾಸ್ಟ್ಗೆ ಅಷ್ಟೇ ಅನುಭವಿಸ್ತಾರೆ ಅವರು.
ಖಂಡಿತ ಖಂಡಿತ. ಓಕೆ.
ನನ್ನ ಒಂದು ನಾಲೆಜ್ ಪ್ರಕಾರ ಇಷ್ಟೊಂದು ತೊಂದರೆ ಆಗಿದೆ ಈ ಕೇಸಲ್ಲಿ ಅಂತ ಹೇಳಿದ್ರೆ, ಇವರು ಸ್ಯಾಲ್ರಿ ಅಟ್ಯಾಚ್ಮೆಂಟ್ ಹಾಕ್ಕೊಂಡಿದ್ದಾರೆ, ಇವರು ಅಡ್ವೊಕೇಟ್ಸ್ ಸ್ಯಾಲ್ರಿ ಅಟ್ಯಾಚ್ಮೆಂಟ್ ಕಳಿಸಿದ್ರು, ಆದರೆ ಅವ್ರು ಹಿಂಬರ ಕೊಡ್ತಾರೆ, ಯಾರೋ ತಹಸೀಲ್ದಾರ್ ಹಿಂಬರ ಕೊಡ್ತಾರೆ.
ಹ್ಞೂ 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 ಆದರೂ ಕೂಡ ಕೊಡ್ತಾ ಇಲ್ಲ. ಹ್ಞೂ ಹ್ಞೂ
ಇದನ್ನು ನಾವು ಹೈಕೋರ್ಟಲ್ಲಿ ಚಾಲೆಂಜ್ ಮಾಡಬೇಕು.
ಏನಂತ ಹಿಂಬರ ಕೊಡ್ತಾರೆ ಸರ್? ಕೊಡೋಕ್ಕಾಗಲ್ಲ ಅಂತನಾ ಅಥವಾ ನಮ್ಮಲ್ಲಿ ಆಪ್ಷನ್ ಇಲ್ಲ ಅಂತನಾ ಹೇಗೆ?
ನಮ್ಮಲ್ಲಿ ಆಪ್ಷನ್ ಇಲ್ಲ ಅಂತ ಹೇಳ್ತಾರೆ ನೋಡಿ.
Okay.
H R M S ತಂತ್ರಜ್ಞಾನದ ವೇತನ ಕಟಾವಣೆಗೆ ಅವಕಾಶ ಕಲ್ಪಿಸುವುದು ಹಣ ಪಾವತಿಗೆ ಕೇಳಿದ್ದೀರಾ, ಅದಕ್ಕೆ ಅಲ್ಲಿ ನಮ್ಮಲ್ಲಿ ಇಲ್ಲ, ಅದು ಟೆ ಆ ಟೆಕ್ನಾಲಜಿ ಇಲ್ಲ ನನ್ನಲ್ಲಿ ಅಂತ.
ಆದರೆ ಹೇಗಾದ್ರು ಕೊಡಲೇಬೇಕಲ್ವ, ಟೆಕ್ನಾಲಜಿ ಇಲ್ಲ ಅಂತಂದರೆ? ಈಗ ಮೊನ್ನೆ ನಾನು ಯಾರೋ ಒಬ್ರಿಗೆ
ಸ್ಯಾಲ್ರಿ ಡಿಡಕ್ಷನ್ ಸ್ಯಾಲ್ರಿ ಡಿಡಕ್ಷನ್ ನಾನು ಕೇಳ್ತಾ ಇರೋದು. ಸ್ಯಾಲ್ರಿ ಡಿಡಕ್ಷನ್ ಅಂತ ಬಂದಾಗ ಅಪ್ಲಿಕೇಶನ್ ಹಾಕೊಂಡಾಗೆ ಡೈರೆಕ್ಟ್ ಅವ್ರಿಗೇನು ಸ್ಯಾಲ್ರಿ ಬೀಳ್ತದೆ ಅದು ಡೈರೆಕ್ಟಾಗಿ ನಿಮ್ಮ ಅಕೌಂಟಿಗೆ ಬೀಳ್ತದೆ.
ಹಾಂ
ಸ್ಯಾಲ್ರಿ ಡಿಡಕ್ಷನ್ ಅನ್ನೋ ವರ್ಡ್
ಹ್ಞೂ ಹ್ಞೂ ಬಟ್ ಆ ಟೆಕ್ನಾಲಜಿ ಇಲ್ಲ ಅಂತನಾ?
ಇಲ್ಲ ಅಂತ ಹೇಳ್ತಾರೆ.
ಹೌದಾ? ಸೊ ಹಾಗಾದರೆ ನಾನು ಕೂಡ ಯಾರೊಬ್ಬರು ದೊಡ್ಡ ಅಧಿಕಾರಿಗೆ ದಂಡ ಹಾಕ್ಸಿದ್ದೆ ಸರ್.
ಅದನ್ನು ಬೆನಿ ಹ್ಞೂ
ಆಗ ಲೋಕಾಯುಕ್ತ ಆರ್ಡ್ರ್ ಮಾಡಿತ್ತು, ಸೊ ನಿನ್ನ ಸಂಬಳದಲ್ಲಿ ಇಷ್ಟು ಕಟ್ ಮಾಡಿಕೊಂಡು ಅದನ್ನು ಕೊಡಬೇಕು ಅಂತಲೇ ಇತ್ತು. ಅವ್ರು ಹೆಂಗೆ ಆರ್ಡ್ರ್ ಮಾಡಿದ್ರು ಹಂಗಾರೆ?
ನೋಡಿ, ಎಲ್ಲ ಕಡೆನೂ ಆರ್ಡರ್ ಆಗ್ತದೆ, ಇದರಲ್ಲೂ ಆರ್ಡರ್ ಆಗಿದೆ ನೋಡಿ.
ಹಾಂ.
ಸ್ಯಾಲ್ರಿ ಅಟ್ಯಾಚ್ಮೆಂಟ್ ವಾರೆಂಟನ್ನು ಲಗತ್ತಿಸಲಾಗಿದೆ.
ಹ್ಞೂ.
ತಹಸೀಲ್ದಾರರು ಕೊಪ್ಪಳ ತಾಲ್ ಕಚೇರಿ ಕೊಳ್ಳೆಗಾಲ ಸೊಂಡ್ ಸೊಂಡ್ ಅಂದರೆ ಹೌದಾ, ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಕೊಳ್ಳೆಗಾಲ ಸೈನ್ ಮಾಡಿದರೆ ವಾರೆಂಟ್ ಇಶ್ಯೂ ಆಗಿದೆ.
ಹೌದು. ಹ್ಞೂ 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 ಹ್ಞೂ
ಬಟ್ ಇವ್ರದ್ದು ಏನು ಕನ್ಸೆಪ್ಟು ಅಂತ ಹೇಳಿದರೆ ನಮ್ಮಲ್ಲಿ ಇಲ್ಲ ಅಂತ ಹೇಳ್ತಾರೆ ಅಷ್ಟೇ. ಈ ತಂತ್ರಜ್ಞಾನ ನಮ್ಮಲ್ಲಿಲ್ಲ.
ಹ್ಞೂ ಅದೇ ಕೊಡಲ್ಲ ಅಂತ ಹೇಳ್ತಿಲ್ಲ.
ಅನುಷ್ಠಾನಗಳು ಹಾಲಿ ಇರುವ ತಂತ್ರಜ್ಞಾನದಲ್ಲಿ ಅವಕಾಶ ಕಲ್ಪಿಸದ ಕಾರಣ
ಹಾಂ, ಆಯಿತು.
ಅಂದರೆ ನನಗೆ ಅಲ್ಲಿ ಅಲ್ಲಿ ಅಲ್ಲೊಂದು ಇದು ಇಲ್ಲ,
ಅದೇ ಟ್ರಾನ್ಸಾಕ್ಷನ್ ಅಲ್ಲಿ ಇದಿಲ್ಲ, ಆ ಲಿಂಕ್ ಇಲ್ಲ, ಹಾಂ, ಅದಿಲ್ಲ ಅಂತೇಳಿ ಅದು Okay, link ಇಲ್ಲ.
ಲಿಂಕ್ ಇಲ್ಲ ಅಂತ ಹೇಳ್ತಾರೆ, ಅದು ಇಲ್ಲ ಅಂತ ಹೇಳ್ತಾರೆ. That is the benefit for the husband. ಇವಾಗ ಎಂಟು ಲಕ್ಷ ಹತ್ತು ಸಾವಿರ ಕೊಡಬೇಕು, ಆಟ ಆಡಿಸ್ತಾ ಇದ್ದಾನೆ, ಏನು ಮಾಡ್ಲಿಕ್ಕೆ ಆಗ್ತದೆ?
ಆಯಿತು, ಇವಾಗ ಅದನ್ನು ಆ ಟೆಕ್ನಿಕಲಿ ಅದಿಲ್ಲ ಅಂತಂದರೆ ಹೇಗಾರು ಮಾಡಿ ಕೊಡಲೇಬೇಕಲ್ವ?
ಹ್ಞೂ, ಕೊಡಲೇಬೇಕು, ಕೊಡಬೇಕು.
ಹಾರ್ಡ್ ಕ್ಯಾಶ್ ಎಲ್ಲಾದ್ರು ಕೊಡು, ಏನಾದರೂ ಮಾಡು.
ಹಾರ್ಡ್ ಕ್ಯಾಶ್ ಕೊಡದೇ ಇರೋದಕ್ಕೆ ನಾವು ಸ್ಯಾಲ್ರಿ ಅಟ್ಯಾಚ್ಮೆಂಟ್ ತೊಗೊಂಡಿರ್ತೀವಿ.
ಹ್ಞೂ ಈ ಆಪ್ಷನ್ ಇಲ್ಲ ಅಂತಂದಮೇಲೆ ನೀವು ಏನಾದ್ರು ಅಟ್ರಾಕ್ಟ್ ಮಾಡಲೇಬೇಕು.
ಈಗ ಸುಮಾರು ಅದೇ ನಾಳೆ ರಿಟ್ ಹಾಕ್ಕೊಳ್ಬೇಕು, ರಿಟ್ಟಲ್ಲಿ ಹಾಕ್ಕೊಂಡು ಏನಾದರೂ ಒಂದು ಆರ್ಡರ್ ಮಾಡ್ತಾರೆ ಸಾಹೇಬರು, ಜಸ್ಟಿಸ್ ಸಾಹೇಬರು.
ಎಸ್ ಎಸ್
ಯಾಕಂದರೆ ಇಷ್ಟೊಂದು ಅನ್ಯಾಯ ಆದ ಹಾಗೆ ಅದು ಏನಾಗ್ತದೆ.
ಹ್ಞೂ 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 ಆ ಹೆಣ್ಮಗಳು ಕೂಡ ತುಂಬಾ ರೋ ಎಷ್ಟು ವರ್ಷದಿಂದ ಕಾಯ್ತಾ ಇದ್ದಾಳೆ.
ಹೌದು ಹೌದು, ಚಿಕ್ಕ ಚಿಕ್ಕ ಮಕ್ಕಳು, ಈಗಿನ ಪಿ ಯು ಸಿ ಏನೋ ಓದ್ತಾ ಇದ್ದಂಥ ಮಕ್ಕಳು, ಎಂಟು ಲಕ್ಷ ಹತ್ತು ಸಾವಿರ ಬ್ಯಾಲೆನ್ಸ್ ಇದೆ ಅಂದಾಗೆ
ಹಾಂ. ಹ್ಞೂ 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 ಅವ್ರಿಗೆ ನ್ಯಾಯಾಲಯಕ್ಕಿಂತ ದೊಡ್ಡವರಾಗ್ಬಿಟ್ರ ಸರ್ ಕೆಲವರೆಲ್ಲ. ಆಮೇಲೆ ಕೆಲವೊಂದು ಸಲ ನ್ಯಾಯಾಲಯ ಆರ್ಡರ್ ಮಾಡಿರುತ್ತೆ ಸರ್, ಅದು ಪಾಲಿಸೋದೇ ಇಲ್ಲ ಅವರು.
ಅದು violation of law, contempt of the court, contempt ಅದು
ಹಾಂ, ಮತ್ತೇನು ಮಾಡ್ಬೇಕು ಮತ್ತೆ? ಕೋರ್ಟು ಆರ್ಡ್ರ್ ಮಾಡಿದರೂ ಕೂಡ ಪೊಲೀಸರು ಅದನ್ನು ಬಂದು ನಮಗೆ ಎಕ್ಸಿಕ್ಯೂಟ್ ಮಾಡಲ್ಲ, ಅಥವಾ ಪೊಲೀಸರು ನಮಗೆ ತೊಂದರೆ ಕೊಡ್ತಿದ್ದಾರೆ, ಅಥವಾ ಆ ಆರ್ಡ್ರಿಗೆ ಯಾರು ಕೇರೆ ಮಾಡ್ತಿಲ್ಲ ಅಂತ ಹೇಳ್ತಾರೆ.
ಎಕ್ಸಿಕ್ಯೂಟ್ ಮಾಡಲ್ಲ.
ಆ ಟೈಮಲ್ಲೆಲ್ಲ ಏನು ಮಾಡಬೇಕು ಅಂತ.
ನೋಡಿ, ಈ ಕೇಸನ್ನು ನನಗೆ ಒಂದು ಇದ್ರ ಕೇಸಲ್ಲಿ ಬಂದಿತ್ತು, ಮಕ್ಕಳನ್ನು ನೋಡಲಿಕ್ಕೆ.
ಹ್ಞೂ ಹ್ಞೂ
ಈಗ ಹೆಂಡತಿ ಹತ್ರ ಮಗು ಇದೆ, ಅದನ್ನು ನೋಡಲಿಕ್ಕೆ ನ್ಯಾಯಾಲಯ ಅವಕಾಶ ಕೊಡ್ತದೆ.
ಹ್ಞೂ
ಸ್ಯಾಟರ್ಡೆ ಸಂಡೇ ಒನ್ ಡೇಯಲ್ಲಿ ಹೋಗ್ಬಿಟ್ಟು ನೋಡು ಅಂತೇಳಿ, ವಿಸಿಟಿಂಗ್ ರೈಟ್ಸ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ.
ಹೌದು. ಹಾಂ ಹಾಂ. ಹ್ಞೂ
ಮಗು ಅಪ್ಪನಿಗೆ ಎಷ್ಟು ಅಧಿಕಾರ ಇದೆ, ಅಮ್ಮನಿಗೂ ಅಷ್ಟೇ ಅಧಿಕಾರ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ನ್ಯಾಯಾಲಯ ಆದೇಶ ಮಾಡಿದಾಗೆ ಅವ್ರು ಹೋಗಿ ಮಗು ನೋಡ್ಲಿಕ್ಕೆ ಕೊಡೋದಿಲ್ಲ.
ಹ್ಞೂ
ಆವಾಗ ಸ್ಟೇಷನಲ್ಲಿ ಕಂಪ್ಲೇಂಟ್ ಹಾಕ್ತಾರೆ, ನ್ಯಾಯಾಲಯ ಆದೇಶ ಇದ್ದರೂ ಕೊಡೋದಿಲ್ಲ ಅಂತೇಳಿ.
ಓಕೆ. ಹ್ಞೂ ಹ್ಞೂ
ಆಮೇಲೆ ಅವರು ಆದೇಶನ ಉಲ್ಲಂಘನೆ ಮಾಡಿದ್ರೆ ಅಂತ ನಾವು ಹೈಕೋರ್ಟಲ್ಲಿ ರಿಟ್ ಪಿಟಿಷನ್ ಹಾಕೋತೀವಿ.
ಹಾಕೋತೀವಿ. ಆದರೆ ಪೊಲೀಸರಿಗೆ ಕೆಲವು ಇನ್ಸ್ಟ್ರಕ್ಷನ್ ಕೊಟ್ಟಿದ್ರು ಕೂಡ ಅವರೇ ಉಲ್ಲಂಘನೆ ಮಾಡಿದಾಗ ಮತ್ತೆ ನಾವು ಕೋರ್ಟ್ಗೆ ಬರಬೇಕು. ಈಗ ಇನ್ವೆಸ್ಟಿಗೇಷನ್ ಮತ್ತೆ ಪೊಲೀಸವ್ರಿಗೆ ಬರುತ್ತೆ. ಸೊ ಹಂಗೆ ಬಂದಾಗ ನ್ಯಾಯ ಮತ್ತೆ ಲೇಟ್ ಆಗುತ್ತೆ. ಸೊ ಈ ಥರದ ಅನೇಕ ಎಕ್ಸಾಂಪಲ್ಗಳು ಕೂಡ ನಮಗೆ ಬರ್ತಾ ಇರುತ್ತೆ. ಎನಿವೇಸ್, ಕಾರ್ಯಕ್ರಮ ಮುಂದುವರಿತಾ ಇರುತ್ತೆ. ನಿಮ್ಮೆಲ್ಲ ಪ್ರಶ್ನೆಗಳಿಗೂ ಕೂಡ ಮ್ಯಾಕ್ಸಿಮಮ್ ಉತ್ತರ ಕೊಡುವಂಥ ಕೆಲಸಗಳು ನಡೀತಾ ಇರುತ್ತೆ. ಇಲ್ಲಿ ಯಾರ ತೇಜೋವಧನೂ ಇಲ್ಲ, ಯಾರನ್ನೂ ಕೂಡ ಆಡ್ಕೊಳ್ತಿಲ್ಲ. ಇಲ್ಲಿ ನ್ಯಾಯಾಂಗ ವ್ಯವಸ್ಥೆನೇ ಆಗಿರ್ಬೋದು ಅಥವಾ ಲಾಯರ್ಗಳನ್ನೇ ಆಗಿರ್ಬೋದು, ಯಾವತ್ತೂ ಕೂಡ ಅಂಡರ್ಸ್ಟಿಮೇಟ್ ಅಂತೂ ನಾವು ಮಾಡ್ತಾ ಇಲ್ಲ. ಸೊ ಗೌರವ ಇದೆ, ಭಕ್ತಿ ಇದೆ, ಅದು ನ್ಯಾಯಾಲಯ, ಅದು ದೇವಸ್ಥಾನ ಅಂತಲೂ ಕೂಡ ನಾವು ನಂಬಿದ್ದೀವಿ. ಆದರೆ ಕೆಲವರು ತೊಂದರೆ ಕೊಡ್ತಾ ಇರೋದಂತೂ ಸತ್ಯನೇ. ಯಾರು ತೊಂದರೆ ಕೊಡ್ತಿದ್ದಾರೋ ಅವ್ರಿಗೆ ಮಾತ್ರ ಈ ಈ ಕೆಲವೊಂದು ವರ್ಡ್ಗಳು ಮಾತ್ರ ಅಪ್ಲೈ ಆಗಲಿ ಅಷ್ಟೇ, ಅಪ್ಲೈ ಆಗುತ್ತೆ. ರೈಟ್ ನ್ಯೂಸಲ್ಲಿ, ರೈಟ್ ಲಾದಲ್ಲಿ ನಮ್ಮೊಟ್ಟಿಗೆ ಯೋಗೇಶ್ ದೇಸಾಯಿ, ಹೈಕೋರ್ಟ್ ಅಡ್ವೊಕೇಟ್.
ಇದು wrightnews.